ಹಾಕೊಂಡಿರ್ತಾರ್ರಿ. ಯಾಕಂದ್ರೆ ಹೊರಗೆ ರಿಸ್ಕಿ ನೋಡ್ರಿ ಅದೆಲ್ಲ. ಸಾಹುಕಾರಗಳು ಭಾಳ ಮಂದಿ ಭಾಳ ಶಾನ್ಯಾರ್ ಇರ್ತಾರ, ಶಾನ್ಯಾರ್ ಇರ್ತಾರ ಸಾಹುಕಾರಗಳು. ಮತ್ತು ಶಾನ್ಯಾರಿದ್ದಾಗ ಸಾಹುಕಾರಗಳಾಗಿರ್ತಾರ ಅವರು. ಹಂಗ ಹೆಂಗೆ ಸಾಹುಕಾರ ಆಗಕ್ಕೆ ಬರ್ತದ ರೀ? ಶಾನ್ಯಾರಿದ್ದಾಗ ಸಾಹುಕಾರ ಆಗಕ್ಕೆ ಬರ್ತದ. ತುಂಬ ಅವತ್ರನ್ನ ಅಂಥವು ಹಾಕೊಂಡು ಅಡ್ಡಾಡ್ತಿರ್ತಾರ. ಮಂದೆಲ್ಲ ಅಂತಿರ್ತಾರೆ ನೋಡ್ರಿ. ಮತ್ತು ಸಾಹುಕಾರ ಸಾಹುಕಾರ, ನೀವು ಅವ್ನು ಡೂಪ್ಲಿಕೇಟ್ ಹಾಕೊಂಡು ಅಡ್ಡಾಡಿದ್ರು ಮಂದಿ ಏನತ್ತಾರ, ತಂದಿರ್ಬೇಕು ಬಿಡು, ದೊಡ್ಡ ಸಾಹುಕಾರ ಅದಾರ, ಕೋಟಿ ಗಂಟ್ಲೆ ದುಡ್ಡದ, ತಂದ್ರೆ ತಂದಿರ್ಬೇಕು ಬಿಡು ಅಂತಾರೆ. ಅದ ಒಬ್ಬಾಕಿ ಯಾರಾರ ಹೆಣ್ಮಗಳು, ಬಡವ ಹೆಣ್ಮಗಳು ಎಡ್ಡ ತೊಲಿದು ಹಾಕೊಂಡ್ರು ಅವ್ರಂತಾರೆ, ಸುಳ್ಳ ಕೊಂಡು ತಂದು ಹಾಕೊಂಡು ದಿಮಾಕ್ ಮಾಡ್ಕೋತ ಅಂತಾರಿಲ್ರಿ. ಬಡು ಹೆಣ್ಮಗಳು ಎಡ್ಡ ತೊಲಿ ಹಾಕೊಂಡು ಅಡ್ಡಾಡಿದ್ರು ಸುಳ್ಳ ದಿಮಾಕ್ ಮಾಡ್ಕೋತ ಅಡ್ಡಾಡ್ತಾವ, ಕೊಂಡು ತಂದು ಹಾಕೊಂಡು ಅಂತಾವ. ಆಕಿ ತಂದು ಕೊಟ್ಟು ಕಪಾಳಿಗೆ ಬಡದ ಒರಿಜಿನಲ್ ಹಾಕೊಳ್ತವ. ಹಂಗೆ ನಮ್ಮವುಗಳಂದ್ರೆ ಭಾಳ ಪ್ರೀತಿ ಬಂಗಾರ ಮ್ಯಾಗ. ಸಂತ ತುಕಾರಾಮನ ಹೆಂಡತಿಗೆ ಶಿವಾಜಿ ತಾಟಿನ ತುಂಬ ಏಕ್ಸಾರ ಬೋರ್ಮಾಳ ಒಂದು ಎರಡು ನಕ್ಲೇಶ್ ಎಲ್ಲ ತಂದು ಕೊಟ್ಟ ಪೀತಾಂಬರ ಅವ ತಂದು ಕೊಟ್ಟ. ಶಿವಾಜಿ ಮಹಾರಾಜರ ಸೇವಕರು ಆದರು. ಅಟ್ರೊಳಗೆ ಈಕೆ ಜೀಜಾಬಾಯಿ ಪೀತಾಂಬರ ಉಟ್ಟುಕೊಂಡ್ಲ. ನಮ್ಮವ್ವ ಕೊಳ್ಳಗೆಲ್ಲ ಬಂಗಾರ ಹಾಕೊಂಡ್ಲ. ಹಾಕೊಂಡೆಲ್ಲ ಸಜ್ಜಾಗಿ ಮಕ್ಕಳಿಗೆ ಅಟ್ಟು ಡ್ರೆಸ್ ಹಾಕಿದ್ಲು, ಎಲ್ಲಕ್ಕೂ ಡ್ರೆಸ್ ಹಾಕಿ ಇಷ್ಟು ಖುಷಿಯಾಗಿತ್ತು ಆಕಿಗೆ. ಅರೆ ಅರೆ, ಇಂದರ ನನ್ನ ಭಾಗ್ಯ ತೆರೀತಲ್ಲ, ಇಂಥ ಸೀರೆ ಉಟ್ಕೊಳ್ಳೋ ಸೌಭಾಗ್ಯ ನನಗೆ ಇಂದರ ಬಂತಲ್ಲ, ಕೊಳ್ಳಾಗ ತುಂಬ ಬಂಗಾರ ಹಾಕೊಳ್ಳೋ ಅಟ್ಟು ಸೌಭಾಗ್ಯ ಬಂತಲ್ಲ ಅಂತ ತಿಳ್ಕೊಂಡು ಖುಷಿಯಿಂದ ನಕ್ಕೋಂತ ಕುಂತಿದ್ಲು. ಬಂದರಿ ತುಕಾರಾಮ, ಪಾಂಡುರಂಗ ಪಾಂಡುರಂಗ. ಅವ ಬಾಗಲು ಹೊರಗೆ ಇದ್ದವ ಒಳಗೆ ಹೆಜ್ಜೆ ಇಡ್ರೊಟ್ಟಿಗೆ ಈಕಿನ ನೋಡಿದ. ಅವ ಅಂದ, ಈಕೆ ನಮ್ಮಕ್ಯೋ? ಯಾಕಂದ್ರೆ ಹರಕ ಸೀರಿ, ಕೊಳ್ಳಾಗ ಒಂದ ತಾಳಿ, ನಮ್ಮಕ್ಕಿ ಈಕಿ ಕೊಳ್ಳ ತುಂಬ ಡಾಗಿನ ಪೀತಾಂಬರ, ಇದೇನು ಸುದ್ದಿ ಯಾರಕ್ಕಿಕ್ಕಿ ಅಂತ ತಿಳ್ಕೊಂಡು ಹರ್ಕ ಹಿಂಗ ನೋಡ್ಬಿಡ್ದ. ಆಕೆ ಅಂತಾಳ, ಜೀಜಾ, ಏ ನಾನು ಅದನ್ನು ಬಾರ ಅಂದ, ನಾನು ಅದನ್ನು ಬಾ, ನೀ ಅಟ್ಟ ಯಾಕಂತೀಯ ನನಗ, ನಿನಗೂ ತಂದನ ಬಾ, ಇಲ್ಲೆಲ್ಲ ಕೊಟ್ಟು ಕಳ್ಸ್ಯಾರ, ನೀನು ತಗೋ ಹೊಸ ದೋತರ, ಹೊಸ ಕೋಟ್ ಹಾಕೋ, ಹೊಸ ಅಂಗಿ ಹಾಕೋ, ತಗೋ ನಿನಗೂ ಎಲ್ಲ ತಂದಾರ ಅಂದ ಕೂಡಲೇ ತುಕಾರಾಮ್ ಅಂದ. ಎಲ್ಲ ಸೈಡ್ ಸರಿಸಿದ ಅವನು. ಸರಿಸಿ ಜೀಜಾನ ತಕ ಬಂದ, ಹೆಂಡತಿ ತಕ ಬಂದು ಮುಂದೆ ಕೂತ. ಮುಂದೆ ಕೂತ ತುಕಾರಾಮನ ಮಾತು ಎಂಥವ್ ನೋಡ್ರಿ. ಹೆಂಡತಿ ಕೇಳ್ತಾನ, ಜೀಜಾ ನೀ ಯಾರ ಹೆಂಡತಿ ಅಂತ ಕೇಳ್ದ ಜೀಜಾಗ. ಸಂತ ತುಕಾರಾಮ್ ಅಂತಾನ, ನೀ ಯಾರ ಹೆಂಡತಿ ಅಂತಂದಾಗ ಜೀಜಾ ಅಂದ್ಲು, ಬುದ್ಧಿಗಿದ್ದಿ ಕೆಟ್ಟದ ನಿನಗ, ನಾ ಯಾರು ಹೆಂಡತಿ ನಿನಗೆ ಗೊತ್ತಿಲ್ಲ? ಅಲ್ಲ, ನನಗೆ ಗೊತ್ತದ, ಆದರೂ ಇದನ್ನೆಲ್ಲ ನೋಡಿ ನಾನು ನಿನ್ನ ಕೇಳಾಕತ್ತೇನಿ, ನೀ ಏನು ಸಂತನ ಹೆಂಡ್ತೋ ಏನು ಸಾಹುಕಾರನ ಹೆಂಡ್ತೋ? ನೀ ಏನು ಸಂತನ ಹೆಂಡ್ತೋ ಏನು ಸಾಹುಕಾರ ಹೆಂಡ್ತೋ? ಸಾಹುಕಾರನ ಹೆಂಡತಿ ಅಂದಿ ಉಟ್ಟುಗೋ, ನಾ ಹೊರಗೆ ಹೊಕ್ಕನ, ಮನೆಗೆ ಇರಂಗಿಲ್ಲ, ಯಾಕಂದ್ರೆ ನಾ ಸಾಹುಕಾರ ಅಲ್ಲ.
ನಾ ಸಾಹುಕಾರಲ್ಲ. ನೀನು ಸಂತನ ಹೆಂಡತಿ ಅಂದೆ ಅಂದ್ರೆ ಇವನ್ನೆಲ್ಲ ತೆಗಿ ಕೊಟ್ಟು ಕಳಿಸೋ. ನೀನ ನಿರ್ಣಯ ಮಾಡು, ಏನು ಸಾಹುಕಾರನ ಹೆಂಡ್ತೋ ಏನು ಸಂತನ ಹೆಂಡ್ತೋ. ಏನು ಮಾಡ್ಬೇಕ್ರಿ ಜೀಜಾ? ಆಕೆ ಅಂದ್ಲು, ನಿನ್ನ ದೈವಕ್ಕ ನಿನ್ನ ಹಣೆ ಬರಕ ಆ ದಿಂದ ಹಾಕಿದ ಸೀರಿನ ಅದ ನನಗೆ ಅನ್ಲಕ್ಕೆ. ಮತ್ತ ಅನ್ಲಕ್ಕಿ, ಇಲ್ರಿ, ಜೀವನದೊಳಗೆ ನಾ ಇಂಥವು ಎಂದೂ ಹುಟ್ಟಿಲ್ಲ, ನಾ ಹ್ಯಾಂಗೆ ಮಾಡ್ಬೇಕು? ಎಷ್ಟು ನೋಡೋರೆಲ್ಲ ಸಾಹುಕಾರ ಅದಾರ, ನಾವು ಎಷ್ಟು ಬಡವ್ರದೀವಿ, ಹೆಂಗೆ ಅಂತ ತಿಳ್ಕೊಂಡು ಕಣ್ಣಾಗ ನೀರು ತಂದು ಹೇಳಿದರು. ಅವ ಅಂತಾನೆ ಸಂತ ತುಕಾರಾಮ, ಇದು ನಿನಗೆ ಒಪ್ಪುದಿಲ್ಲ, ಇದು ನಿನಗೆ ಒಪ್ಪಂಗಿಲ್ಲ. ನೀ ಬಡವನ ಹೆಂಡತಿ ಅಂದ್ರೆ ಬಡವನ ಹೆಂಡತಿಗತೆನ ಇರ್ಬೇಕು. ನೀ ಬಡವನ ಹೆಂಡತಿಯಾಗಿ ಹಂಗೆ ದೊಡ್ಡ ದೊಡ್ಡ ಹಾಕೊಂಡೆ ಅಂದ್ರೆ ಅದು ದಿಮಾಕ ಮಾಡ್ದಂಗೆ ಆಗ್ತದ ಹೊರತಾಗಿ ಮತ್ತೊಂದು ಯಾರ ತಂದು ಕೊಟ್ಟದ್ದು ಉಟ್ಕೊಳ್ಳೋದಲ್ಲ. ನೀ ನನ್ನ ಹೆಂಡತಿ ಕರೆ ಅದದ್ರ ಅವತರನ್ನೆಲ್ಲ ಹತ್ರನು ಕಳೆದು ಕೊಡಂತ ಅಂದ. ಆಕಿನೂ ಮತ್ತು ಪರಮ ಪತಿವ್ರತ ಹೆಣ್ಣು ಮಗಳ್ರಿ. ಗಂಡ ಹಾಕಿದ ಮಾತು ಎಂದೂ ದಾಟಕ್ಕೆಲ್ಲ. ಸಂತ ತುಕಾರಾಮನ ಹೆಂಡತಿ ಬಡ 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 ಎಲ್ಲ ಕಳೆದ್ಲು. ಕಳೆದು ಅವನ್ನ ಹಳಿ ಉಟ್ಕೊಂಡ್ಲು. ಆಗ ಗಂಡನ ಪಾದ ಹಿಡಿದು, ತುಕಾರಾಮನ ಪಾದ ಹಿಡಿದು ಒಂದು ಮಾತು ಅಂತಾಳ, ಕಣ್ಣಾಗ ನೀರು ತಂದು, ನಾ ಕಳೆದು ಕೊಡ್ತೇನ್ರಿ, ನಾ ಹಳಿವ ಹಾಕೋತೇನ್ರಿ, ನಂದೊಂದು ವಿನಂತಿ ಏನಂತಂದ್ರೆ ಮಕ್ಕಳು ಕಳೆದು ಕೊಡೋದು ಬ್ಯಾಡ್ರಿ, ಮಕ್ಕಳು ಅರಿವಿರ್ಲ್ರಿ ಅಂತಂದಾಗ ಅವ ಅಂತಾನ, ಅವ್ರು ಸಾಹುಕಾರ ಮಕ್ಕಳಲ್ಲ, ಸಂತನ ಮಕ್ಕಳಾಗಿ ಬೆಳಿಬೇಕು, ಅವರು ಕಳಿಬೇಕು, ಎಲ್ಲ ಕಳಿಬೇಕು, ನಾವು ಹೆಂಗದೀವಿ ಹಾಗೆ ಇರ್ಬೇಕಂತಂದಾಗ ಮಕ್ಕಳನ್ನ ಕರೆದು ಒಂದೊಂದು ಅರಿವಿ ಕಳೆದ್ರ ಕಳ್ಯಾಕತ್ತಿದ್ರ ಮಕ್ಕಳು ಕುಣದಾಡಿ ಅಳ್ಳಾಕತ್ತಿದ್ರು, ಯವ್ವ ನಮ್ಮನ್ನು ಕಳಿಬೇಡ, ನಮ್ಮ ಜೀವನದೊಳಗೆ ನಾವು ಹೊಸ ಅರಿವಿ ಎಂದೂ ಕಂಡಿಲ್ಲ, ಇವತ್ತು ಇರ್ಲಿ ಅಂತ ತಿಳ್ಕೊಂಡು ಬಡ್ಕೊಂಡು ಉಳ್ಳಾಡಿ ಅಳ್ಳಾಕತ್ತಿದ್ರು. ಅವು ಕೇಳಲಿಲ್ಲ. ಹೆಂಗೆ ಏನಂದ್ಲು ಅಂತಂದ್ರೆ, ನನ್ನ ಗಂಡ ಹೆಂಗೆ ಬದುಕತಾನ ಹಾಗೇ ಬದುಕಬೇಕು ನಾವು, ಬೇರೆ ಏನೂ ಮಾಡಕ್ಕೆ ಬರಂಗಿಲ್ಲ ಮಕ್ಕಳೇ. ಪರಮಾತ್ಮ ನಮಗೆ ಎಂದು ಕೊಡ್ತಾನಲ್ಲ, ಯಾಕ ಇವ ಇವತ್ತು ಕೊಡ್ತಾನ ಸೀರೆ, ಈ ಸೀರೆ ಹರಿದ ಮೇಲೆ ಮತ್ತೆ ಅವನ ಮನೆಗೆ ಹೋಗ್ಲಿ ಸೀರೆ ತರಕ ಹಂಗಿಲ್ಲ. ಗಂಡ ತಂದು ಕೊಟ್ಟಂದ್ರ ಅವ ಹೊಸದರ ತರ್ಲಿ ಹಳಿದರ ತರ್ಲಿ, ಗಂಡ ತಂದು ಕೊಡಬೇಕು ಸೀರೆ. ಅವ ತಂದು ಕೊಟ್ಟಾನಂದ್ರ ಮತ್ತೆ ಈ ಸೀರೆ ಹರಿತಂದ್ರ ಅವನ ಮನೆಗೆ ಹೋಗಕ್ಕಾಗ್ಬೋದು. ನಿಮ್ಮ ಅರಿವಿ ನಿಮ್ಮ ಅಪ್ಪ ತಂದು ಕೊಟ್ಟಂದ್ರೆ ಹಾಕೊಳ್ಳಕ ಬರ್ತದ, ಇನ್ನೊಬ್ಬರದು ಬ್ಯಾಡ ಅಂತ ತಿಳ್ಕೊಂಡು ಮಕ್ಕಳು ಅತ್ತು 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 ಬಿಕ್ಕಿ ಬಿಕ್ಕಿ ಅತ್ತರು ಒಟ್ಟು ಎಲ್ಲ ಕಳಸ್ಕೊಂಡು ಮಡಚಿ ಅವ ಸಂತ ತುಕಾರಾಮ ಹೇಳ್ದ, ಏಯ್ ಆ ಅಜ್ಜಿ ಎಲ್ಲ ತಗೊಂಡು ಹೋಗಿ ಕೊಟ್ಟು ಬರ ಅವ ಶಿವಾಜಿಗೆ, ನಾವು ಬಡವ್ರು ಅಂತ ತಿಳ್ದನವ, ನಾವು ಬಡವ್ರು ಅಂತ ತಿಳ್ದನವ. ನಿಮಗೆ ಹೇಳ್ತೇನೆ ರೀ, ಜೀಜಾಬಾಯಿ ಏನು ಮಾಡಿದ್ಲು ಅಂತಂದ್ರೆ, ಮ್ಯಾಲ ಮ್ಯಾಲ ಹೆಣ್ಮಕ್ಳದ ಬುದ್ಧಿನ ಹಂಗರಿ. ನೀವು ಅಲ್ರೆ ಮತ್ತು ನಮ್ಮ ಕಡೆದು ಹೇಳ್ತೇನೆ ನಾ, ನೀವೆಲ್ಲ ಶಾಣ್ಯರದಿರಿ, ಚಲೋ ಅದಿರಿ, ಎಲ್ಲ ಬರೋಬ್ಬರಿ ಅದಿರಿ, ಇಲ್ಲ ಅಂತರ್ತಲ್ಲ. ಬಾಜು ಮಣಿ ತುಕಾರಾಮ ಒಟ್ಟ ಬಡು ಅಲ್ಲ, ಅವನಟ್ಟು ಶ್ರೀಮಂತರ ಜಗತ್ತಿನೊಳಗೆ ಯಾರು ಇಲ್ಲ ಅನ್ನೋದನ್ನ ಜೀಜಾಬಾಯಿಗೆ ತೋರಿಸ್ಕೊಡ್ಬೇಕು. ಸಂತ ತುಕಾರಾಮ್ ತೋರಿಸ್ಕೊಡ್ಬೇಕು. ಬಾಜುದ ಹೆಣ್ಮಗಳು ಒಮ್ಮೆ ಒಂದು ವರ್ಷದೊಳಗೆ ದೊಡ್ಡ 1 ಕೋಟಿ ರೂಪಾಯಿ ಬಿಲ್ಡಿಂಗ್ ಕಟ್ಟಿದ್ಲು, ಒಂದು 50 ಲಕ್ಷ ರೂಪಾಯಿ ಕಾರ್ ಗಾಡಿ ತಂದ್ಲು, ಮನಗಂಡ ದೊಡ್ಡ ಸಾಹುಕಾರ ಆದರೂ. ತುಕಾರಾಮನ ಹೆಂಡತಿ ಬಂದು ಆ ಬಾಜುದಕ್ಕಿನ ಕೇಳಿದ್ಲು. ಏನು ಕೇಳಿದ್ಲು ಅಂತಂದ್ರೆ, ನೀ ಹೆಂಗೆ ಸಾಹುಕಾರ ಆದ್ರಿ? ನಮಗತೆ ಮೊನ್ನೆ ನೀವು ಬಡೂರ ಇದ್ರಿ, ಹೆಂಗೆ ಸಾಹುಕಾರ ಆದ್ರಿ ಅಂತ ಕೇಳೋಣ. ಆಕೆ ಹೆಣ್ಮಗಳು ಇಬ್ಬರು ಕೂಡಿ ಕೂತು ಮಾತಾಡುವಾಗ, ನಮ್ಮ ತವ್ರ ಮಣಿಂದ ನಮ್ಮವ್ವ ಒಂದ ಕೊಟ್ಟು ಕಳಿಸಾಳ. ಏನು? ಪರುಷಮಣಿ. ಪರುಷಮಣಿ ಕಟ್ಟು ಕಳಿಸಾಳ. ಆ ಪರುಷಮಣಿ ತೊಗೊಂಡು ಬಂದು ನಾವು ಭಾಳ ದೊಡ್ಡ ಸಾಹುಕಾರ ಅದೀವು. ಪರುಷಮಣಿ ಅಂದ್ರೆ ಏನು? ಪರುಷಮಣಿ ಅಂತಂದ್ರೆ ಅದೊಂದು ಇಟ ಕಳ ಈ ರುದ್ರಾಕ್ಷಿ ಇರ್ತದ್ರಲ್ಲ, ಇದು ರುದ್ರಾಕ್ಷಿ ಮಣಿ, ಈ ಸಂತರ ಹಾಕೋತಾರಲ್ಲ ಕೊಳ್ಳಾಗ, ಅವು ಮಣಿ ಇರ್ತಾವ ನೋಡ್ರಿ, ಅಟ್ಟ ಇರ್ತದ ಅದು. ಅದಕ್ಕೆ ಪರುಷಮಣಿ ಅಂತ ಕರೀತಾರೆ. ಅದು ಭೂಮಿ ಮೇಲೆ ಇತ್ತು, ಆದ್ರೆ ಈಗ ಇಂದ್ರಲೋಕಕ್ಕೆ ಅಲ್ಲೇ ಇಲ್ಲೇ ಹೋಗೈತಂತ ಬರೀತಾರ. ಆ ಪರುಷಮಣಿ ಕೆಲಸ ಏನಂದ್ರೆ, ಒಂದೀಟು ತಗೊಂಡು ಅದಕ್ಕೆ ಕೆಬ್ಬನ ಮುಟ್ಟಿಸಿದ್ರಿ ಅಂತಂದ್ರೆ ಕೆಬ್ಬನ ಎಟ್ಟಿರ್ತೈತೆ ನೋಡ್ರಿ, ಅಟ್ಟು ಎಲ್ಲ ಬಂಗಾರ ಆಕೈತ. ಅದು 10 ಕಿಲೋ ಕೆಬ್ಬನ ತಂದು ಅದಕ್ಕೆ ಮುಟ್ಟಿಸ್ರಿ, ಆ 10 ಕಿಲೋ ಕೆಬ್ಬನೆಲ್ಲ ಬಂಗಾರ ಆಕೈತ. ಅದು ಹಂಗ ನಮ್ಮವ್ವ ಪರುಷಮಣಿ ತಂದು ಕೊಟ್ಟಿದ್ಲು. ಅದನ್ನೊಂದಿಟ್ಟು ಕೆಬ್ಬನ ಮುಟ್ಟಿಸಿ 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 ನಾವು ಬಂಗಾರ ಮಾಡ್ಕೊಂಡು ಹಿಂಗೆ ಸಾಹುಕಾರ ಅದೀವಿ. ತುಕಾರಾಮನ ಏನಂತಂದ್ಲು, ಮತ್ತು ನನ್ನ ಗಂಡನಿಂದ ಏನು ಆಗಂಗಿಲ್ಲ, ಏನಾಗ್ತದ ರೀ, ಬರ್ರಿ ಪಾಂಡುರಂಗ ವಿಠಲ ಪಾಂಡುರಂಗ ವಿಠಲ ಅನ್ಕೋತ ಹೇಳಿದ್ರೆ ಏನಾಗ್ತದ? ಏನೂ ಆಗಂಗಿಲ್ಲ. ನಾ ಅಂತೀನಿ, ಒಟ್ಟು ಎಲ್ಲರಿಗೂ ರೊಕ್ಕ ಗಳಿಸ್ತಾರ ಕೋಟಿ ಗಂಟ್ಲೆ, ಎದ್ರ ಸಲಾಗಿರಿ? ಸುಖದಿಂದ ಇರಾಕಿಲ್ರಿ, ಆರಾಮ್ ಇರಾಕಟ್ಟಲ್ಲ. ಮತ್ತೆ ಏನೂ ಇಲ್ಲ ತುಕಾರಾಮಗ ಆರಾಮದಲ್ಲ, ರೊಕ್ಕ ಎದಕ್ಕೆ ಬೇಕು? ಎಲ್ಲ ಮಾಡೋದು ಎದಕ್ಕೆ? ಆರಾಮ್ ಇರೋ ಸಲುವಾಗಿ. ಮತ್ತು ನೀವು ದೊಡ್ಡ ದೊಡ್ಡ ಸಾಹುಕಾರಗಳು ನೋಡಿ, ನೀವು ಭಾಳಟ ಗಳಿಸಿ ಆರಾಮ್ ಇರ್ಬೇಕತ್ತಾರೆ, ಅವಕ್ಕೆ ಆರಾಮ ಇರಂಗಿಲ್ಲ, ಎಲ್ಲ ರೋಗ ಇರ್ತಾವ. BP ಇರ್ತದ, ಶುಗರ್ ಇರ್ತದ. ಏನು ದೊಡ್ಡ ಸಾಹುಕಾರದಾನ್ರಿ, ಶುಗರ್ ಫ್ಯಾಕ್ಟ್ರಿ ಮ್ಯಾನೇಜ ಮಾಲಕ ಅದಾನಂದ್ರೂ ಬೆನ್ನ ಶುಗರ್ ಚಾನ ಕುಡಿಬೇಕವ. ಏನು ತಿನ್ನಕ ಬರಂಗಿಲ್ಲ ಸಾಹುಕಾರಗಳು. ಇವು ಇನ್ನ ಪಾಡಿವು ಎಲ್ಲ ತಿತ್ತಾವ, ನಮ್ಮ ಏನು ಬೇಕಾದೆಲ್ಲ ತಿತ್ತಾವ. ತುಕಾರಾಮನ ಹೆಂಡತಿ, ನಾವು ಒಟ್ಟು ಬಂಗಾರ ಮಾಡ್ಕೊಂಡು ದೊಡ್ಡ ಸಾಹುಕಾರ ಆಗಿ ನಿಂದ ನಿಮಗೆ ತಂದು ಕೊಡ್ತೀವಿ ಕೊಡು ಅಂದ ಕೂಡಲೇ ಆಕೆ ಅಂದ್ಲು, ಏ ನಿನ್ನ ಗಂಡ ಏನು ಸುದ್ದ, ಎಲ್ಲಾರ ಓದ್ ಏನು ಅಂದ್ರೆ ಗದ್ಲ ಗಿದ್ಲ ಮಾಡಿದ್ರೆ ನಮ್ಮ ತವ್ರ ಮನೆಯವ್ರು ನಮ್ಮನ್ನು ಇದನ್ನ ಮಾಡ್ತಾರೆ, ಮತ್ತೆ ನಾ ಕೊಡಂಗಿಲ್ವಾ ಅಂದ್ಲಕ್ಕಿ. ಆಕಿ ಜೀಜಾ ಅಂದ್ಲು, ಹಂಗೇನು ಮಾಡಬೇಡ, ಒಂದು 10 ನಿಮಿಷ ಕೊಡ ಸಾಕ, ಅಟ್ರೊಳಗೆ ಮನ್ಯಾಗ ಇದ್ದಟ್ಟು ಕೆಬ್ಬನ ಮುಟ್ಟಿಸಿ ಬಂಗಾರ ಮಾಡ್ಕೊಂಡು ತಂದು ಮತ್ತೆ ನಿನಗೆ ಕೊಟ್ಟು ಬಿಡ್ತಾನಂತ ತಿಳ್ಕೊಂಡು ಆಕೆ ಅಂದ್ಲು, ನೋಡು ಮತ್ತು ಹೇಳಿ ಕೇಳಿ ಏನ್ಗೇನಾರು ಗದ್ದಲ ಮಾಡೀರಿ ಹಂಗೆಲ್ಲ, ಮತ್ತದು ಇಲ್ಲಿ ಎಲ್ಲಿ ಸಿಗಂಗಿಲ್ಲ ಅಂತ ಎಟ್ಟು ಹೇಳಿದ್ರು ಕೇಳಿಲ್ಲ. ಒಟ್ಟ 10 ನಿಮಿಷದಾಗ ಕೊಡ್ತಾನಂತ ತಂದಳ್ರಿ. ತಂದ ಅದನ್ನ ಜಗಲಿ ಮ್ಯಾಗಿಟ್ಟು ಪೂಜಾ ಮಾಡಿ, ಇಲ್ಲ ಅಂದ್ರೆ ಇಲ್ಲ ಇಲ್ಲ. ಅಂಥದ್ರೊಳಗೆ ಶಿವಾಜಿ ಏನು ಮಾಡಿದ ಅಂತಂದ್ರೆ ಅವನಿಗೆ ಸುದ್ದಿ ಹತ್ತು. ಶಿವಾಜಿ ಗುರುರಿ ತುಕಾರಾಮ್ ಮಹಾರಾಜ್, ಶಿವಾಜಿ ಗುರು.
ನಿಮ್ಮ ಗುರುಗಳಿಗೆ ತುಕಾರಾಮ್ ಮಹಾರಾಜರಿಗೆ ಬಡತನದ ಅಂತ ಏನೂ ಇಲ್ಲ ಮನ್ಯಾಗ, ಎಲ್ಲರೂ ಹಿಂಗೆ ಅಣಾಕತ್ತಾರ ಹೆಂಗ್ರಿ ಅಂತಂದಾಗ ಶಿವಾಜಿ ಅಂದ, ಏ ಹಂಗಿತ್ತಂದ್ರೆ ಓದ್ ಕೊಟ್ಟು ಬರಲ್ಲ ಎಲ್ಲ ಅಂತ ತಿಳ್ಕೊಂಡು ಒಂದು 10-15 ಸೇವಕರ ಕೈಯಾಗ, ಒಬ್ಬರ ಕೈಯಾಗ ಬಂಗಾರ, ಒಂದು ತಾಟಿನ ತುಂಬ ಬಂಗಾರ, ಒಂದು ತಾಟಿನ ತುಂಬ ರೊಕ್ಕ, ಮುತ್ತು, ರತ್ನ, ಅರಿವಿ ಏನು ಎಲ್ಲ ಕೊಟ್ಟು ಕಳಿಸಿದ್ರಿ. ಜೀಜಾಬಾಯಿಗೆ ಚಲೋ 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 4-5 ಪೀತಾಂಬರ, ತುಕಾರಾಮಗೆ ಚಲೋ ಚಲೋ ಬಟ್ಟೆ, ಅವನ ಮಕ್ಕಳಿಗೆ ಚಲೋ ಚಲೋ ಬಟ್ಟೆ ಎಲ್ಲ ಕೊಟ್ಟು ಕಳಿಸಿದ. ಜೀಜಾಬಾಯಿ ಇದ್ಲು ಮನ್ಯಾಗ, ತುಕಾರಾಮ್ ಎಲ್ಲೇ ಹೋಗಿದ್ದ, ಹಿಂಗ್ರಿ ಶಿವಾಜಿ ಅವ್ರು ಕೊಟ್ಟಾರ ಇದನ್ನ ತಗೋರಿ ಅಂತಂದಾಗ ಜೀಜಾಬಾಯಿ ನಿಮ್ಗೆ ಹೇಳ್ತೇನ್ರಿ, ಮೊದಲ ನಮ್ಮ ಅವುಗಳಿಗೆ ಬಂಗಾರ ಅಂದ್ರೆ ಹಿಗ್ಗಿ ಸಾಯ್ತಾರ್ರಿ ನಮ್ಮವ್ವ. ಇನ್ನ ಒಂದು ವಾರ ಒಪ್ಪತ್ತಿಂದ್ರ ಇರಂದ್ರೆ ಇರ್ತಾರೆ ನಮ್ಮವುಗಳು, ಆದ್ರೆ ಬಂಗಾರ ಬಿಟ್ಟು ನಮ್ಮವುಗಳು ಇರಂಗಿಲ್ಲ. ಒಬ್ಬ ಹೆಣ್ಮಗಳು ಮನಗಂಡ ಕೊಳ ತುಂಬ ಬಂಗಾರ ಹಾಕೊಂಡಿದ್ದಳ್ರಿ. ಒಬ್ಬೊಬ್ರಿಗೆ ಒಂದೊಂದು ಕಿಲೋ ಹಾಕೊಂಡ್ರು ವಜ್ಜಾಗಂಗಿಲ್ಲತ್ತು ರೀ. ಒಂದೊಂದು ಕಿಲೋ ಬಂಗಾರ ತುಂಬ ಎಲ್ಲ ಮೈ ಮೇಲೆ ಬಂಗಾರ ಹಾಕೊಂಡು ಮಾತಾಡ್ಕೋತ ಹೊಂಟಿದ್ಲು. ಆಕೆ ಕೂಡ ಇನ್ನೊಬ್ಬ ಹೆಣ್ಮಗಳು ಹೊಂಟಿದ್ಲು. ಇಬ್ರು ಕೂಡ ಮಾತಾಡ್ಕೊಂತ ಹೋಗುವಾಗ ಈಗ ಅವರು ಹೊಸ ಕಳ್ಳರು ಬಂದಾರತ್ ನೋಡ್ರಿ. ಅವ್ರು ಎಂತಾರು ಅಂದ್ರೆ ಈ ಸೈಕಲ್ ಮೋಟ್ರ್ ಮೇಲೆ ಹೋಗುವಾಗ ಸರಗಳ್ಳರು ಅಂತ ಬಂದಾರ ನೋಡ್ರಿ. ಅವ್ರು ಸೈಕಲ್ ಮೋಟ್ರ್ ಮೇಲೆ ಹೋಗುವಾಗ ಹಿಂಗೆ ಕೈ ಮಾಡಿ ನಿಮ್ಮ ಕೊಳ್ಳಗಿನೂ ಎಲ್ಲ ತಕೊಂಡು ಹಂಗ ಗಾಡಿ ಬಂದ್ ಮಾಡ್ಲಾರ್ದ ಹೋಗೇ ಬಿಡ್ತಾರ ಅವ್ರು. ಇಬ್ರು ಕೂಡಿ ಹೋಗುವಾಗ ಮನಗಂಡ ಹಾಕೊಂಡಿದ್ಲು. ಆ ಸೈಕಲ್ ಮೋಟ್ರ್ ಹಾಕಿ ಹತೇಕ ಹಿಂಗ ತಂದಂಗೆ ಮಾಡಿ ದಡಗ್ಗನ ಹಿಂಗೆ ಕೈ ಹಾಕಿ ಅಟ್ಟು ಬಂಗಾರ ಎಲ್ಲ ಒಮ್ಮೆ ತಗೊಂಡು ಹೋಗೇ ಬಿಟ್ರಿ ಬಹು ಸೈಕಲ್ ಮೋಟ್ರ್ ಮ್ಯಾಗ. ಆಕಿ ಕೂಡ ಬಂದಿದ್ದಳು ನೋಡ್ರಿ ಹೆಣ್ಮಗಳು. ಆಕಿ ನೆಲಕ್ಕೆ ಬಿದ್ದು ಬಡ್ಕೊಂಡು ಬಡ್ಕೊಂಡು ಅಳ್ಳಾಕತ್ತಿದ್ಲು. ಈ ಬಂಗಾರ ಯಾರ್ದು ಹೋಗೈತಿ ನೋಡ್ರಿ, ಆಕಿ ಸುಮ್ಮನೆ ನಿತ್ತಾಳ. ಆಕೆ ಅಂದ್ಲು, ನೀ ಯಾಕೆ ಇಟ್ಟು ಅಳ್ಳಾಕತ್ತಿದಿ, ಆದದ್ದು ನಂದು, ನಿನಗೇನಾಗೈತಿ ಹೇಳು ಅಂದ್ಲು. ಅಲ್ಲ ಯವ್ವ, ಮತ್ತು ಹಿಂಗೋ ಇಟ್ಟೆಲ್ಲ ಕಿಲೋ ಗಂಟ್ಲೆ ಬಂಗಾರ ಅಟ್ಟು ತಗೊಂಡು ಹೋದ ಹೆಂಗ ಯವ್ವ ಅಂತ ನಾ ಅಳ್ಳಾಕತ್ತೀನಿ, ನೀ ಗಪ್ಪ ನಿತ್ತದಿಲ್ಲ ಅಂತಂದಾಗ ಆಕೆ ಅಂದ್ಲು, ಒಂದ್ 2 ನಿಮಿಷನಾಗ ಹೊಳ್ಳಿ ತರ್ತಾನ ಬಾರ ತಂಗಿ ಅಂದ್ಲಾಕಿ. ತಂದು ಕೊಡ್ತಾರಲ್ಲ ಅವರು. ಹಂಗ್ಯಾಂಗ ತಂದು ಕೊಡ್ತಾನವ, ಬಂಗಾರ ತಗೊಂಡು ಹೋಗ್ಯಾನ, ತುಡುಗು ಮಾಡ್ಕೊಂಡು ಹೋಗ್ಯಾನ, ಹಂಗ್ಯಾಂಗ ತರ್ತಾನಂದ್ರೆ ನೋಡಕ್ಕೆ ನಿಂದ್ರಲ್ಲ ಅನುಗುಡದ ಬಂದರಿ ಅವ. ಮತ್ತೆ ಹೊಳ್ಳಿ ಸೈಕಲ್ ಮೋಟ್ರ್ ತೊಗೊಂಡು ಬಂದ, ಆಕೆ ಕೈಯಾಗ ಕೊಟ್ಟ ಒಂದು ಕಪಾಳಿಗೆ ಬಡದಾಕಿಂದ ಏನಂದ ಅಂತಂದ್ರೆ, ಹಾಕೊಳ್ದು ಹಾಕೊಳ್ತೀರಿ, ಒರಿಜಿನಲ್ ಹಾಕೊಳ್ತು ಬರಲ್ಲ, ಅವೆಲ್ಲ ಬೆಂಟೆಕ್ಸ ಇದ್ದು ಕಾಣ್ತತ್ರಿ. ಬೆಂಟೆಕ್ಸ್ ಐತ್ರಿ, ಏನಂತೀರಿ ಅದಕ್ಕೆ, ರೋಡ್ ಗೋಲ್ಡ್. ನಿಮ್ಗೆ ಹೇಳ್ತೀನಿ ರೀ, ಸಾಹುಕಾರಗಳು ಭಾಳ ಮಂದಿ ಇಲ್ಲಿದ್ದ ಸಾಹುಕಾರಗಳು ತಪ್ಪು ತಿಳ್ಕೊಬೇಡ್ರಿ, ಮತ್ತೆ ಸುಮ್ಮ ಹಂಗೆ ಹೇಳ್ತಿರ್ತೀನಿ ನಾನು. ಸಾಹುಕಾರಗಳು ಭಾಳ ಮಂದಿ ಎಲ್ಲ ತುಂಬ ಹುಡುಕ್ಯಾಡಿದ್ರಿ, ದೈವಕ್ಕೆ ಕೆಬ್ಬನೂ ಇಲ್ಲ ಅವತರ ಮನ್ಯಾಗ.
ಕೆಬ್ಬನ ಮುಟ್ಟಿಸಿದ್ರ ಬಂಗಾರ ಆಗುವಂತ ಪರುಷಮಣಿ ಬಂದು ಕೂತದ ಮನ್ಯಾಗ ಕೆಬ್ಬು ನಿಲ್ಲಿದೆ ಅಂತ ಬಾಳೆ ಇರ್ಬೇಕು. ಮನೆ ತುಂಬ ಹುಡುಕಾಡಿದ್ಲು, ಕೆಬ್ಬಣ ಇಲ್ಲ, ಇನ್ನೇನು ಮಾಡ್ಬೇಕಂತೇಳಿ ಯಾರ ಮನ್ಯಾಗಾರ ಒಂದು ಮುರುಕ್ ಕುರ್ಪಿಯರ ಮುರುಕ್ ಇಳಿಗೆಯರ ಏನಾರ ತರ್ಬೇಕಂತ ಬಾಜು ಮನೆಗೆ ಹೋದ್ಲು. ಹೋಗಿ ಯವ್ವ ಒಂದಿಟ್ಟು ಕೆಬ್ಬನ್ ತುಣುಕ್ ಏನಾರ ಇದ್ರ ಕೊಡ ಯವ್ವ. ಯಾಕಂದ್ಲು ಎದಕ್ಕೆ ಹೇಳಂಗಿಲ್ಲ, ಮತ್ತದ ಮತ್ತೆ ಆಕಿ ಬೇಡಿದ್ಲಂದ್ರ ಯಾರಿಗೂ ಹೇಳಬೇಡ ಅಂತ ಹೇಳಾಕಿ. ಅದಕ್ಕೆ ಎದಕ್ಕೆ ಅಂದ್ಕೊಳ್ಳೆ ಹಂಗೆ ಸುಮ್ ಬೇಕಾಗ್ಯದ, ಹಂಗಾರ ಮೊನ್ನೆ ಕುಡುಗೋಲು ಮುರಿದದ ತಗೋ ಇದಟ್ಟ ಅಂತ ತಗೊಂಡ್ಲು. ಆಕೆ ಅಂದ್ಲು ಈಟ ಹಾಕತ್ತೇಳಿ ಮತ್ತೊಬ್ಬರ ಮನೆಗೆ ಹೋದ್ಲು. ಆಶೆ ಒಂದು ಭಾಳ ಕೆಟ್ಟ ನೋಡ್ರಿ. ಬಾಜುದವ್ರ ಮನ್ಯಾಗ ಒಂದಿಟ್ಟು ಕೆಬ್ಬಣ ತುಕಡಿ ಕೊಡಯವ, ಮಾನ್ಯ ನಮ್ಮಲ್ಲಿ ಒಂದಿಟ್ಟು ಕ್ವಾಡ್ಲಿ ಮುರಿದಿತ್ತು ಅದನ್ನು ತಗೋ, ಅದನ್ನು ತಗೊಂಡು ಅಟಕರ ಸಾಲ್ಬೇಕಲ್ಲ. ಮತ್ತೊಬ್ಬರ ಮನೆಗೆ ಮತ್ತೊಬ್ಬರ ಮನೆಗೆ ಮತ್ತೊಬ್ಬರ ಮನೆಗೆ 1 ಕಿಲೋಮೀಟ್ರ್ ಊರು ದಾಂಡಿಗೆ ಹೋದಳ್ರಿ. ಅದ ಹರಕ ಸೀರೆ, ಆ ಹರಕ ಸೀರೆ ಹಿಂಗೆ ಉಡೆ ಮಾಡ್ಕೊಂಡು ಅದ್ರಾಗ ಈಡಿಗೆ ತುಕುಡಿ, ಕ್ವಾಡ್ಲಿ ತುಕುಡಿ, ಕುಡುಗೋಲ್ ತುಕುಡಿ ಎಲ್ಲ ಹಾಕಿ ಹಿಂಗೆ ಮಾಡ್ಕೊಂಡು ಉಡಿ ಕಟ್ಕೊಂಡು ಅದನ್ನು ಮೊಣಕಾಲಿಗೆ ಅವೆಲ್ಲ ಮತ್ತು ಕೆಬ್ಬನ ಡನಲ್ ಡನಲ್ ಬಡಿಸ್ಕೋತ ಹಂಗೆ ಅಡ್ಡಾಡ್ಕೋತ ಆತ್ತಾಗ ಹೋದ್ಲು. ಇತ್ತಾಗ ತುಕಾರಾಮ್ ಬಂದರಿ ಪಾಂಡುರಂಗ ವಿಠಲ ಮನೆಗೆ ಬಂದ. ಪಾಂಡುರಂಗ ವಿಠಲ ಮನೆಗೆ ಬಂದ ಬಾಗಲ ಒಳಗೆ ಹೆಜ್ಜೆ ಇಡುರೋಟಿಗೆ ಏನೋ ಕಟ್ಟು ಗಬ್ಬು ಸುಮಾರು ಹೊಲಸು ನಾತ ಬಂತವ. ಒಳಗೆ ಹೆಜ್ಜೆನೇ ಇಡ್ಲಿಲ್ಲ. ಅವ ಅಂದ, ನಮ್ಮ ಮನ್ಯಾಗ ಏನು ಬಂದದ ಹೊಲಸ ನೋಡ್ರಿ, ನೀವು ಇದು ಹೊಲಸು ನಾರಕೈತ ತಿಂತದ ಬಂಗಾರ ಮಾಡು. ನಿಮ್ಮ ಮನ್ಯಾಗ ಯಾರ ಮನ್ಯಾಗ ಅದಾವನ್ರಿ ಬಂಗಾರ ಮಾಡು ಮಷಿನ್? ನಮ್ಮ ಮನ್ಯಾಗ ಮಷಿನ್ ಇದ್ದು ಅಂದ್ರೆ ಈ ಗುಡಿ ಹಿಂಗ್ಯಾಕೆ ಇರ್ತೈತೆ ರೀ ಸ್ವಾಮಿ, ಬಂಗಾರದ ಮಾಡ್ತಿದ್ವಿ ಇದನ್ನ. ಇಲ್ಲವ ಯಾವು ಬಂಗಾರ ಮಾಡು ಮಷಿನ ಬಂದದ ಅವನ ಮನ್ಯಾಗ, ಅದು ಹೊಲಸು ನಾರಕೈತಂತ. ಹಿಂಗ ಮೂಜ್ ನೋಡ್ಕೋತ ಹೋದ, ಜಗಲಿ ಮ್ಯಾಗ ಹೋಗಿ ನೋಡ್ತಾನ, ಇದು ಕುತ್ತದರಿ. ಏನು ಪರುಷಮಣಿ. ಕೆಬ್ಬನ ಮುಟ್ಟಿಸಿದ್ರ ಬಂಗಾರ ಮಾಡು ಪರುಷಮಣಿ ಏನಿತ್ತಲ್ಲ ಅದನ್ನ ನೋಡಿದ. ಅವ ಅಂದ, ಯಪ್ಪ ಇಲ್ಯಾಕೆ ಬಂದದು ಇದು ಅಂದವ. ಇದು ನಮ್ಮ ಮನ್ಯಾಗ ಬರಬಾರ್ದಾಗಿತ್ತು, ಇಲ್ಯಾಕೆ ಬಂದದ ಅಂತ ತಿಳ್ಕೊಂಡು ಹಗರ್ಕ ಅದನ್ನು ತಗೊಂಡು ಎಲ್ಲಿಗೆ ಹೋದ್ರಿ? ಸೀದಾ ಯಮುನಾ ನದಿಗೆ ಹೋದ. ಯಮುನಾ ನದಿಗೆ ಹೋಗಿ ದೊಡ್ಡ ಹೊಳಿ ಮನಗಡ ಬಂದಿತ್ತು, ಹೊಳ್ಯಾಗ ಪೂರಾ ಅದನ್ನು ಒಗದ, ಈಗ ಸಮಾಧಾನ ಆತ್ ನೋಡು ಮಾರಾಯ ಅಂದವ. ಈಗ ಸಮಾಧಾನ ಆತಂದ. ಸೀದಾ ಬಂದ ನಟ್ ನಡ್ಬರ್ಕ ಮನ್ಯಾಗ ಬಂದು ಕೂತಿದ್ದ. ಕೂತು ಮತ್ತೆ ಪಾಂಡುರಂಗ ವಿಠಲ ಪಾಂಡುರಂಗ ವಿಠಲ. ಹಾಕಿ ಹಿಂಗ ಉಡಿ ಕಟ್ಕೊಂಡು ಕೆಬ್ಬಣ ಅದು ಇದು ಹಾಕೊಂಡು ಡನಲ್ ಡನಲ್ ಬಾರಿಸುವಂತ ಒಳಗೆ ಬಂದು ನೋಡ್ತಾಳ, ಕೂತತ್ರಿ ಇದು ಆಸಾಮಿ. ತುಕಾರಾಮ್ ಕಣ್ಣು ಮುಚ್ಕೊಂಡು ಕೂತಿದ್ದ ಅವ. ಆಕೆ ಅಂದ್ಲು ಏನೋ ಘಾತ ಆಗ್ಯದ ಆಕೆ ಅಂದ್ಲಕ್ಕೆ ಮತ್ತ. ಯಾಕೆ ಇವ್ ಸುಮ್ಮ ಹುಡ್ರು ಆಸಾಮಿ ಅಲ್ಲ, ಏನೋ ಘಾತ ಆಗ್ಯದ ಅಂತ ತಿಳ್ಕೊಂಡು ಹಗಾರ್ಕ ಒಳಗೆ ಬಂದ್ಲು. ನಡಮನ್ಯಾಗ ಅದನ್ನು ಸುರ್ವಿದ್ಲು. ಮೊದಲು ಓಡಿ ಹೋಗಿ ನೋಡಿದ್ಲು ಐತೋ ಇಲ್ಲೋ ಅದಂತ ತಿಳ್ಕೊಂಡು ಹೋಗಿ ನಿಂದಿರ್ತಾಳ. ಅದ್ರ ಮುಂದೆ ನಿಂತು ನೋಡುಗುಡದ ಇಲ್ಲ. ಚಾಲುನ ಹೊರಗೆ ಬಂದೆ, ತುಕ್ಯಾ ಪರುಷಮಣಿ ಇತ್ತಲ್ಲ ಇಲ್ಲಿ, ಎಲ್ಲಿ ಹೋದಿ, ಎಲ್ಲಿ ಹೋಗದಿ, ಏನು ಮಾಡಿದಿ? ಅವ ಅಂದ, ಪಾಂಡುರಂಗ ವಿಠಲ ಪಾಂಡು, ನನಗೇನು ಗೊತ್ತ ಅವನು? ಹೇ, ನನಗೇನು ಗೊತ್ತಂದ್ರೆ ಯಾರೂ ಏನೂ ಮಾಡಿಲ್ಲ, ನೀನೇ ಬಂದಿ, ಏನು ಮಾಡಿ ಕರೆ ಹೇಳಂತ ತಿಳ್ಕೊಂಡು ಹೊರಗೆ ರೋಡಿಗೆ ಬಂದು ರೋಡ್ನ್ಯಾಗ ಕುಂತ ನೆಲ ಬಡದ ಅಳ್ಳಾಕತ್ತಿದ್ಲು ಗಂಡನ ಹೆಸರು ಮ್ಯಾಗ. ನೀ ನನ್ನೆಲ್ಲ ಹಾಂಗೆ ಮಾಡ್ತಿ ಹಿಂಗೆ ಮಾಡ್ತೆ ಅನ್ಗುಡ್ದಾಕಿ ಬಾಜು ಮನ್ಯಾಗ ಕೊಟ್ಟಿದ್ಲರಿ, ಬಾಂದಳರಿ ಆಕಿ. ಏನೋ ಗಾತ ಮಾಡ್ಯಾರ ಇವ್ರು ಅಂದ್ಲಾಕಿ. ನಾ ಮೊದಲ ಅದಕ್ಕೆ ಕೊಡಬಾರ್ದತ್ತಿದ್ನಿ, ನಿನ್ನ ಗಂಡ ಬರೋಬರಿ ಇಲ್ಲತ್ತಿದ್ನಿ, ನೀ ಹಿಂಗೆ ಓದಿ ಅಂತ. ಆಕಿಯು ಬಂದು ರೋಡ್ನಾಗ ಕೂತು ಚಾಲೂನ, ನಮ್ಮದು ನಮಗೆ ಕೊಡ್ರಿ. ಇಬ್ಬರು ಕೂತು ಬಡ್ಕೊಂಡು ಅಳಾಕತ್ತಿದಾಗ ತುಕಾರಾಮ್ ಹೊರಗೆ ಬಂದ, ಏನಾಗ್ಯದ ನಿಮಗೆ ಅಂದವ. ಏನಾಗ್ತದ ಅದು ಪರುಷಮಣಿ ಇತ್ತಲ್ಲ, ಎಲ್ಲಿ ಹೋಗದಿ ಅದನ್ನ? ಅವ ಅಂದ, ನಾ ಯಮುನಾ ನದಿಯಾಗ ಓದ್ ಹೋಗೋದು ಬಂದನಿ ಅಂದವ. ಆಕೆ ಕೊಟ್ಟಕ್ಕೆಂದು ಅದೇ ನಿಂಬುದನ್ನು ಓದೋಗ ಯಾಕ, ಅದು ನಂಬದದ, ನೀ ಯಾಕೆ ಓದ್ ಹೋಗದೆ ಅಂತ ತಿಳ್ಕೊಂಡು ಇಬ್ಬರಿಗೂ ಜಗಳ ಹತ್ತಿದ ಕೂಡಲೇ ಅವ ಅಂದ, ಯವ್ವ ನೀನು ಬಾ, ನಮ್ಮನ್ನು ಬೈಬೇಡ, ನಾವು ಮೊದಲ ಬಡವರು, ಬೈಸ್ಕೊಳ್ಳೋರು ಅಲ್ಲ, ನಿನಗೇನು ಬೇಕು? ನಿನ್ನ ಪರುಷಮಣಿ ಬೇಕಿಲ್ಲ, ನಿನ್ನ ಪರುಷಮಣಿ ನಿನಗೆ ಕೊಡ್ತೀವಿ ನಾವು. ಆಕೆ ಅಂದ್ಲು, ಯಪ್ಪ ಆಟ ಕೊಟ್ಟು ಬಿಟ್ಟಂದ್ರೆ ನಿಮ್ಮ ಕಡೆ ನಾ ನೋಡಂಗಿಲ್ಲ, ಬಾ ಹಂಗಾರ ತೆಗೆದು ಕೊಡ್ತಾನೆ ತಿಳ್ಕೊಂಡು ಹೊಂಟ ತುಕಾರಾಮ. ತುಕಾರಾಮನ ಹಿಂದೆ ಅವನ ಹೆಂಡತಿ, ಅವನ ಹೆಂಡತಿ ಹಿಂದಕ್ಕೆ ಕೊಟ್ಟಕ್ಕಿ, ಅವ್ರ ಮನ್ಯಾನವರು ಇವ್ರ ಮನ್ಯಾನವರು, ಮತ್ತು ನೀವು ಓಣ್ಯಾನವ್ರು ಸುಮ್ಕೊಂಡಿರ್ತೀರ? ಇಟ್ಟೆಲ್ಲ ಅಂತಂದ್ರೆ ಓಣ್ಯಾಗ ಜಗಳ ಹತ್ತಂದ್ರೆ ನಿಮಗೆ ಹೇಳ್ತಾನೆ, ಗಂಡು ಊಟ ಕೂತಾನಂದ್ರು ಬಂದು ಹೊರಗೆ ಅಲ್ಲ, ಇಲ್ಲಿ ಸಾರು ಹಾಕಬಂದ್ಕಲ್ಲ ಅಲ್ಲೇ ಹಾಕೋ ಅಂದು ಹೊರಗೆ ನಮ್ಮ ಮಗಳು ಜಗಳ ಎಲ್ಲಿ ಹತ್ತಿರ್ತೈತೆ ಅಲ್ಲಿ ಫಸ್ಟ್ ಬಂದು ನಿಂದಿರ್ತಾರ. ಓಣ್ಯಾನವರೆಲ್ಲ ಬಂದರು, ಓಣ್ಯಾನವರೆಲ್ಲ ಒಟ್ಟರು ಕೂಡಿ ನೂರಾರು ಮಂದಿ ಎಲ್ಲಿಗಿರಿ, ಮುಂದೆ ಮುಂದೆ ತುಕಾರಾಮ, ಹಿಂದಿಂದ ದಿಂಡಿ. ದಿಂಡಿ ಅಲ್ರಿ ಇದು. ಹೋಗಿ ಯಮುನಾ ನದಿ ದಂಡಿ ಮ್ಯಾಗ ನಿಂತ ಆಕೆ ಅಂದ್ಲು, ಹೆಂಗಾರ ಮಾಡಿ ನಮ್ಮದು ನಮಗೆ ಕೊಟ್ಟು ಬಿಡಿಯಪ್ಪ ಪರುಷಮಣಿ, ನಮ್ಮದು ನಮ್ಮದು ಕೊಟ್ಟು ಬಿಡಿಯಪ್ಪ. ಎಲ್ಲಿ ಹೋಗದೆ ಅಂದ್ಕೂಲಿ, ಇಲ್ಲೇ ಹೋಗದನ್ರಿ, ದೊಡ್ಡ ಸಮುದ್ರದ ರೀತಿಯೊಳಗೆ ಅದು ಯಮುನಾ ನದಿ ರೀ, ಮನಗಂಡ ದೊಡ್ಡದು, ಅಲ್ಲಿ ಹೋಗಿ ಒಗದಾನ ಹೆಂಗೆ ಸಿಗ್ಬೇಕ್ರಿ ಅದು? ನಿಮ್ಗೆ ಹೇಳ್ತೀನಿ, ಎತ್ತರ ಮ್ಯಾಗಿಂದ ನಿಂತು ಧಡಲ್ ಅಂತ ಹೊಳ್ಯಾಗ ಜಿಗದ, ಹೊಳ್ಯಾಗ ಜಿಗದ ಏನು ಮುಳುಗಿದ. ನಿಮಗೆ ಹೇಳ್ತಾನೆ, ಒಂದು ತಾಸಾದರೂ ಹೇಳೋವಲ್ಲ. ಇವ್ರು ಮತ್ತೆ ಬಡ್ಕೊಳಕತ್ತಿದ್ರು. ಏನಂತಂದ್ರೆ, ಇವ್ ತರ್ತನನ್ನು ನೆವದಾಗ ಏನು ಮುಳುಗಿದ, ಎಲ್ಲಿ ಹೋಗಿ ಎದ್ದು ಏನು ಮಾಡಿದೋ, ಮುಚ್ಚಿಟ್ಕೊಳಕ್ ಹಂಗೆ ಮಾಡ್ಯಾನ, ನಮ್ಮದು ನಮಗೆ ಕೊಡ ಅಂತ ತಿಳ್ಕೊಂಡು ಮತ್ತೀಕಿ ಜಗಳ ತೆಗೆದ್ಲು. ನಿಂದ ಏನಾರ ಮಾಡ, ನನ್ನ ಗಂಡ ಹೋದ ಅದನ್ನು ಹೇಳಂತ ಈಕಿ ಇಬ್ಬರು ಕೂಡಿ ಜಗಳಾಡ ಹತ್ತು ಕುಡ್ದ. ಮತ್ತೆ ತುಕಾರಾಮ ನೀರಾಗಿಂದ ಎದ್ದ. ಹೆಂಗೆ ಎದ್ದಿದ್ದ ಅಂತಂದ್ರೆ, ಪರುಷಮಣಿ ಎಟ್ಟಿರ್ತದ ಅಂತಂದ್ರೆ ಈ ರುದ್ರಾಕ್ಷಿ ಎಟ್ಟಿರ್ತದ ನೋಡ್ರಿ, ಅಟ್ಟೆ ಇರ್ತದ ಅದು. ಅದೇನು ಹಿಡ್ದೊಡ್ದಿರಂಗಿಲ್ಲ ರೀ ಪರುಷಮಣಿ, ಇಷ್ಟ ಇಷ್ಟಿರ್ತದ ಅದು, ರುದ್ರಾಕ್ಷಿ ಗತೆ ಸಣ್ಣ ರುದ್ರಾಕ್ಷಿ ಅಟ್ಟಿರ್ತದ. ಆ ಅಂಥದ್ದು ಏನು ಒಗದಿದ್ದಲ್ಲ ತಗೊಂಡು ಬರುವಾಗ ಹೆಂಗೆ ಬಂದಂತಂದ್ರೆ, ಒಂದು ಪರುಷಮಣಿ ಅಲ್ರಿ, ಯಮುನಾ ನದಿಯಾಗ ಏನು ಉಸುಕಿರ್ತದಲ್ಲ ಹಂಗೆ ಉಸುಕು ತುಂಬಿಕೊಂಡು ಹಂಗೆ ಬಗಸು ತುಂಬ ಪರುಷಮಣಿ ತಂದ.
ಸಂತ ತುಕಾರಾಮ ಮ್ಯಾಲ ಒಂದು ಬಗಸು ತುಂಬ ಪುರುಷಮಣಿ ತಂದ. ಪುರುಷಮಣಿ ತಂದ ಆಕಿ ಮುಂದೆ ಹಿಡಿತಾನ. ಯವ್ವ, ನಿಂದ ಇದ್ರಾಗ ಯಾವುದು ನೋಡಿ ಕೂನ ಹಿಡಿದು ತಗೋ ಯವ್ವ, ನಿಂದ ಇದ್ರಾಗ ಯಾವುದು ನೋಡಿ ಕೂನ ಹಿಡಿದು ತಗೋ ಅಂದ ಕೂಡಲೇ ಆಕಿ ತಂದು ಒಂದು ಪುರುಷಮಣಿ ತಕ್ಕೊಂಡ್ಲು. ಉಳ್ದದ್ದು ತಂದು ಹೆಂಡತಿ ಮುಂದೆ ತಂದು ಹಿಡಿತಾನ. ಹೆಂಡತಿಗೆ ಹೇಳ್ತಾನ, ನಾ ಸಾವುಕಾರ ಅಲ್ಲಂತಿಲ್ಲ. ಆಕಿ ಒಂದು ಪರುಷಮಣಿಯಿಂದ ಕೋಟಿ ರೂಪಾಯಿ ಮನಿ ಕಟ್ಟ್ಯಾಳ. ಪರಮಾತ್ಮ ಉಸುಕಿನಂಗ ನನಗೆ ಪರುಷಮಣಿ ಕೊಟ್ಟಾನ. ಇದರಿಂದ ನಾವು ಎಷ್ಟು ಸಾಹುಕಾರ ಆಗಬಾರ್ದು, ಎಷ್ಟು ಶ್ರೀಮಂತರಾಗಬಾರ್ದು. ಅದಕ್ಕೆ ನಿನಗೆ ಎಷ್ಟು ಬೇಕಷ್ಟು ತಗೋ ಅಂತ ತುಕಾರಾಮ ಹೆಂಡತಿಗೆ ಹೇಳಿದಾಗ ಜೀಜಾ ಅಂತಾಳ, ಕೈ ಮುಗಿದ ಕಾಲು ಬಿದ್ದ ಅಟ್ಟು ಎಲ್ಲ ನೀರಾಗ ಸುರಿ ಬಿಡಂದ್ಲಕ್ಕಿ. ನಮಗೊಂದೂ ಬೇಡ, ನಮಗೊಂದೂ ಬೇಡ, ಎಲ್ಲ ನೀರಾಗ ಸುರಿ ಬಿಡು. ಯಾಕ ಅಂತಂದಾಗ ಆಕೆ ಅಂದ್ಲು, ನನ್ನ ಗಂಡ ಎಷ್ಟು ಸಾಹುಕಾರ ಅನ್ನೋದು ನನಗೆ ಇವತ್ತು ಗೊತ್ತಾತು. ನನ್ನ ಗಂಡನಟ್ಟು ಶ್ರೀಮಂತರು ಜಗತ್ತಿನೊಳಗೆ ಯಾರೂ ಇಲ್ಲ, ನನ್ನ ಗಂಡನಟ್ಟು ಶ್ರೀಮಂತರು ಜಗತ್ತಿನೊಳಗೆ ಯಾರೂ ಇಲ್ಲ ಅಂತ ತಿಳ್ಕೊಂಡು ಆವತ್ತು ಸಂತ ತುಕಾರಾಮನ ಮ್ಯಾಲ ಎಷ್ಟು ಪ್ರೀತಿ ಅಂದ್ರೆ ಆರಾರು ತಿಂಗಳು ಹೋದವ ಮನೆಗೆ ಬರ್ತಿದ್ದಿಲ್ರಿ ತುಕಾರಾಮ. ಒಂದು ರಾತ್ರಿ ಲೇಟ್ ಮಾಡಿದ ಅಂದ್ರೆ ಹಲೋ ನೀವು ನಿಮ್ಮ ಗಂಡಗ ಹೌದ್ರಿ, ಮನೆಗೆ ಬರೋದೊಂದಿಟ್ಟು ಲೇಟ್ ಆತಂದ್ರೆ ಹುಡುಗರಿಗೆ ಹೇಳ್ತಾರೆ, ಏ ನಿಮ್ಮ ಅಪ್ಪಗೆ ಫೋನ್ ಹಚ್ಚು, ಖಬರದ. ನಮ್ಮ ಭಾಷೆರ ಮತ್ತಿವೆಲ್ಲ ನಮ್ಮ ಕಡೆ ಅಂತೀವಿ ನಾವು, ಖಬರದ ಇಲ್ಲ ನೋಡಿ ನಿಮ್ಮ ಅಪ್ಪಗ, ಮನ್ಯಾಗ ಅದಾರ ಇಲ್ಲ ಹೋಗ್ಯಾರ ಗೊತ್ತಾಗಂಗಿಲ್ಲ, ರಾತ್ರಿ 11 ಆಗ್ಯದ ಹಚ್. ನಮ್ಮ ಮಂದಿ ಏನ್ರಿ ಪಾಪ, ಯಾರು ನಾಲ್ಕು ಮಂದಿ ಹಳಿ ದೋಸ್ತರು ಕೂತ್ರಂದ್ರೆ ಹಿಂದಿಂದ ಮಾತಾಡ್ಕೋತ ಕೂತ್ರಂದ್ರೆ ನೆನಪ ಇರಂಗಿಲ್ಲ ಮನೆ ಕಡೆ, ಹಂಗೆ ಮಾತಾಡ್ಕೋತ ಕೂತು ಬಿಡ್ತಾರ ಹಚ್. ಅದಕ್ಕೆ ಅಂತಾರ್ರಿ ಇವ ನೀವು PSI ಇದ್ದಂಗಂತ್ರಿ, ನೀವು PSI ಇದ್ದಂಗಂತ, ಮಕ್ಕಳು ಪೊಲೀಸ್ ಇದ್ದಂಗಂತ. ಮತ್ತು ನೀವು PSI ಮಕ್ಕಳು ಪೊಲೀಸರಾದ್ರೆ ಮತ್ತು ಗಂಡ ಆರೋಪಿನ ಅಲ್ರಿ. ನೀವೇನು ಮಾಡ್ತೀರಿ, ಒಲಿ ಮುಂದೆ ಕೂತ್ಕೊಂಡು ಪೊಲೀಸರನ್ನ ಕಳಿಸ್ರೆ, ಹಿಡ್ಕೊಂಬರ ಅವನು ಎಲ್ಲಿಗ ನೋಡ ಹಿಡ್ಕೊಂಬರ ಕರ್ಕೊಂಬರೋ. ಆ ಹುಡುಗರು ಯಪ್ಪ ಅವ್ವ ಕರೆಯಾಕತ್ತಾಳ, ಅವ್ವ ಕರೆಯಾಕತ್ತಾಳ, ಏಯ್ ಬರ್ತಾನ ನಡೆ ಅಂದ್ರೆ ಕೂತು ಮಾತಾಡ್ಸ್ಕೊಳಂಗಿಲ್ಲ, ನಡಿ ಬರ್ತಾನತ್ತ. ಆ ಹುಡುಗರು ಬಂದ ಯವ್ವ ಏನಂದ ಅವ? PSI ನೀವು ಕೇಳ್ತೀರಿ, PSI ಕೇಳ್ತಾನೆ, ಏನಂದ ಅವ ಬರ್ತಾನತ್ತ ಇಲ್ಲತ್ತ, ಹಿಂಗಂದೆವ ಇನ್ನೊಮ್ಮೆ ಹೋಗು, ಏನು ನನಗ ಬಾತಾನೋ ಬರ್ತಾನೋ ಕೇಳು. ಸುಮ್ಮನೆ ವಿನೋದಕ್ಕೆ ಹೇಳ್ತೀನಿ ನಾನು. ಕಾರಣ ಏನಂತಂದರೆ, ನೀವೆಲ್ಲ ಭಾಳ ಒಳ್ಳೆಯವರೇ ಇಲ್ಲ ಅಂತ ಅರ್ಥಲ್ಲ. ಸಂತ ತುಕಾರಾಮನ ಮೇಲೆ ಎಷ್ಟು ಪ್ರೀತಿ ಅಂತಂದ್ರೆ, ಆರಾರು ತಿಂಗಳು ಮನಿ ಬಿಟ್ಟು ಪಾಂಡುರಂಗ ಪಾಂಡುರಂಗ ಅಂತ ಹೋದ್ರ ಹುಡುಕ್ಯಾಡ್ಕೊಂತ ಹೊಕ್ಕಿದ್ಲಂತ್ರಿ ಜೀಜಾ. ಎಲ್ಲಾರ ಹೋಗಿ ಗುಡ್ಡದ ಮ್ಯಾಗ ಕುಂತ ಪಾಂಡುರಂಗ ವಿಠಲ ಪಾಂಡುರಂಗ ವಿಠಲ ಅಂತ ಕುಂತಂದ್ರ ಮನೆಗೆ ಬರ್ತಿದ್ದಿಲ್ಲ. ನನ್ನ ಗಂಡ ಎಲ್ಲಿ ಹೋಗ್ಯದ, ನನ್ನ ಗಂಡ ಎಲ್ಲಿ ಕುಂತದ ಅಂತ ತಿಳ್ಕೊಂಡು ಕೈಯಾಗ ಒಂದು ಈಚೆ ಕಡೆ ಏನಂದ್ರೆ ಒಂದು ಕ್ಯಾನ್ಯಾಗ ಮಜ್ಜಿಗೆ ಅಥವಾ ಸಾರ, ಒಂದು ಕ್ಯಾನ್ಯಾಗ ನೀರ, ತಲೆ ಮ್ಯಾಗ ಬುತ್ತಿ ತಗೊಂಡ ತುಕಾರಾಮ ಪಾಂಡುರಂಗ ಅಂತ ಹುಡುಕ್ಯಾಡ್ಕೋಂತ ಹೋಗ್ತಿದ್ಲಂತ. ಊಟ ಮಾಡಿಲ್ಲ ನನ್ನ ಗಂಡ ಅಂತ ತಿಳ್ಕೊಂಡು ಹಿಂಗೆ ಹಿಡ್ಕೊಂಡು ಹೋಗುವಾಗ, ಒಂದು ಈ ಗುಡ್ಡದಾಗ ಹೋಗುವಾಗ ಎತ್ತರ ಕಲ್ಲು ಮ್ಯಾಗಿಂದ ಕೆಳಗೆ ಇಳಿದ್ರೊಳಗೆ ಏನಾಗಿತ್ತಂದ್ರೆ ತೆಳಗೊಂದು ದೊಡ್ಡ ಮುಳ್ಳ್ರಿ, ಹಿಂಗೆ ದಡಲ್ಲತ್ತು ಜಿಗಿದ್ರೊಳಗೆ ದೊಡ್ಡ ಮುಳ್ಳು ಮ್ಯಾಗ ಏನು ಹಿಂಗೆ ಪಟ್ ಅಂತ ಕಾಲಿಟ್ಲು, ಮುಳ್ಳ ಅಂಗಾಲ ಕೆಳಗೆ ನಟ್ಟು ಮ್ಯಾಲ ಪಾರಾದಿತ್ತಂತ, ಮ್ಯಾಲ ಪಾರಾದಿತ್ತಂತ. ಎಷ್ಟು ಗಂಡನ ಮ್ಯಾಗ ಭಕ್ತಿರಿ. ನನ್ನ ಗಂಡ ಎಲ್ಲಿ ಉಪವಾಸದಾನ, ಇವತ್ತರನ್ನ ಕೆಳಗಿಟ್ಟು ಎಲ್ಲಾರು ಚೆಲ್ಲಿರ ಏನಾರ ಆದಿಗಿದಿತ್ತು ಅಂತ ತಿಳ್ಕೊಂಡು ಕಾಲ ಅದನ್ನು ಮುಳ್ಸದೆ ತಕ್ಕೋವಳ್ಳ, ಹಂಗೆ ಹಿಂಬಡ ಅಟ್ಟ ಊರ್ಕೊಂತ ನಡ್ಯಾಕತ್ತೇಳಂತ. ಅಂಥದ್ರಾಗ ಇದನ್ನು ನೋಡಿ ಒಬ್ಬ ಹುಡುಗ ಓಡಿ ಬಂದು, 6-8 ವರ್ಷದ ಹುಡುಗ ಓಡಿ ಬಂದ, ಯವ್ವ ಏನಾಗ್ಯದ ಹಂಗೆ ಕುಂಟಾಕತಿ, ಮುಳ್ಳು ನಟ್ಟದ ಯಪ್ಪ ತೆಗ್ಯಾಕೆ ಬರುವಲ್ ತಂದ ಕೂಡಲೇ ಆ ಹುಡುಗ ಕೆಳಗೆ ಕುಂತು ಆಕಿ ಕಾಲು ತಗೊಂಡು ಆ ಹುಡುಗ ತನ್ನ ಮೊಣಕಾಲ ಮೇಲಿಟ್ಟು ಹಗರ್ಕ ಮುಳ್ಳು ತೆಗೆದು ಮ್ಯಾಲಟ ಕೆಳಗಟ ಹಿಂಗೆ ಕೈಯಾಡಿಸಿ ಏನೂ ಆಗಂಗಿಲ್ಲ ಹೋಗ್ಯವ ಅಂತ ತಿಳ್ಕೊಂಡು ಕಳಿಸಿದ್ರ. ಹಂಗೆ ಸುಮ್ಮ ತುಕಾರಾಮನ ಹುಡುಕ್ಯಾಡ್ಕೋತ ಬಂದ್ರೆ ಒಂದು ದೊಡ್ಡ ಗುಡ್ಡದ ಮ್ಯಾಗ ಕಲ್ಲು ಮೇಲೆ ಪಾಂಡುರಂಗ ವಿಠಲ ಅಂತ ಕುಂತಿದ್ದಂತ. ಬಂದು ಹಿಂಗೆ ಹಿಡಿದು ಅಳಿಗಾಡಿಸಿ, 2 ದಿವಸ ಆತ್ರಿ ಕೂತ, ಊಟ ಮಾಡಂಗಿಲ್ಲೇನು, ಊಟ ಮಾಡ್ರಿ ಅಂತ ತಿಳ್ಕೊಂಡು ಮುಂದೆಲ್ಲ ಹಾಕಿ ಊಟ ಮಾಡಿಸುವಾಗ ಹೇಳಿದ್ಲಂತ, ಅಲ್ರಿ ಇಲ್ಲೆಲ್ಲ ಯಾರೂ ಇಲ್ಲ, ಮತ್ತು ಅಲ್ಲಿ ಹಾದಾಗ ನನಗೆ ಹಿಂಗೆ ಮುಳ್ಳು ನಟ್ಟಿತ್ತು, ಇಲ್ಲಿ ಅಂಗಾಲಾಗ ನಟ್ಟು ಮ್ಯಾಲ ಪಾರ ಹಾದಿತ್ತು, ಒಬ್ಬ ಹುಡುಗ ಬಂದ ಹಿಂಗೆ ಅದನ್ನು ತೆಗೆದ, ಕೆಳಗಟ ಮ್ಯಾಲಟ ಹಿಂಗೆ ಕೈಯಾಡಿಸಿದ್ರ ಒಂದೀಟು ನೋವು ಇಲ್ಲ, ರಕ್ತನೂ ಇಲ್ಲ, ಕಾಲು ಮೊದಲು ಹೆಂಗಿತ್ತು ಹಂಗೆ ಆಗ್ಯದ ಅಂತಂದಾಗ ಸಂತ ತುಕಾರಾಮ ಹೇಳ್ದ, ಹುಚ್ಚಿ, ಅವ ಬಂದವ ಬೇರೆ ಯಾರೂ ಅಲ್ಲ, ಸ್ವತಃ ಪಾಂಡುರಂಗ ಬಂದಾನ, ಸ್ವತಃ ಪಾಂಡುರಂಗ ಬಂದಾನ. ನೋಡು ನೀನು, ನಿನಗೆ ಪಾಂಡುರಂಗ ದರ್ಶನ ಆಯಿತು ಅಂತಂದಾಗ ಗಂಡನ ಮ್ಯಾಗ ಅಷ್ಟು ಪ್ರೀತಿಯಾದ್ಲು. ಆ ರೀತಿಯೊಳಗೆ ಸಂತ ತುಕಾರಾಮನ ಕುಟುಂಬ ಅಂತಂದ್ರೆ, ಸಂತ ತುಕಾರಾಮನ ಸಂಸಾರ ಅಂತಂದ್ರೆ ಬಹುತೇಕ ಭಾಳಷ್ಟು ಸುಂದರವಾಗಿರ್ತಕ್ಕಂಥದ್ದು. ಅವನಂಥ ಭಕ್ತರೇ ಯಾರೂ ಇಲ್ಲ, ಅವನಂಥ ಶ್ರೀಮಂತರೇ ಯಾರೂ ಇಲ್ಲ, ಅವನಷ್ಟು ಬಡವರೇ ಯಾರೂ ಇಲ್ಲ. ಒಂದೊಂದು ಸಾರಿ ಏಕಾದಶಿಗೆ ಪಾಂಡುರಂಗನ ಹತ್ತಿರ ತುಕಾರಾಮ ಹೋಗಲಿಲ್ಲ ಅಂದ್ರೆ, ತುಕಾರಾಮ ಪಾಂಡುರಂಗನ ಹತ್ತಿರ ಪಂಡರಿಪುರಕ್ಕೆ ಹೋಗಲಿಲ್ಲ ಅಂದ್ರೆ ಪಾಂಡುರಂಗ ಹಿಂಗೆ ಹುಬ್ಬುಗೈ ಹಚ್ಚಿ ಹುಡುಕಾಡ್ತಿದ್ದಂತ ಹಿಂಗೆ. ಯಾರನ್ರಿ? ತುಕಾರಾಮನ. ಮಂದಿ ಲಕ್ಷ ಗಂಟ್ಲೆ ಹಿಂಗೆ ಸಂತರು ನಿಂತಾಗ ಎಲ್ಲಿದಾನ ತುಕಾರಾಮ ಅಂತ ಹಿಂಗೆ ಹುಬ್ಬುಗೈ ಹೆಚ್ಚು ಹುಡುಕಾಡ್ತಿದ್ದಂತ. ರುಕ್ಮಿಣಿ ಕೇಳ್ತಿದ್ಲಂತ, ಯಾರನ್ನ ಹುಡುಕಾಡಕತ್ತದಿ ಮತ್ತು ಹುಬ್ಬುಗೈ ಹೆಚ್ಚು ಯಾರನ್ನ ಹುಡುಕಾಡಕತ್ತಿದೆ ಅಂತಂದಾಗ ಸ್ವತಃ ಪಾಂಡುರಂಗ ಹೇಳ್ತಿದ್ದಂತ, ನನ್ನ ತುಕಾ ಎಲ್ಲಿದಾನ ಹುಡುಕಾಡಕತ್ತೀನಿ ಅಂತಿದ್ದಂತ. ಸ್ವತಃ ಪಾಂಡುರಂಗ ನನ್ನ ತುಕಾರಾಮ ಅಂತ ಅನ್ಬೇಕಾಗಿತ್ತು ಅಂದ್ರೆ ಎಷ್ಟು ಪಾಂಡುರಂಗನ ಮೇಲೆ ಭಕ್ತಿ ಮಾಡಿರಬೇಡ ತುಕಾರಾಮ, ಎಷ್ಟು ಭಕ್ತಿ ಇರಬೇಕು. ಭಕ್ತಿ ಮಾಡಿದ್ರೆ ಹಂಗೆ ಮಾಡಬೇಕು. ಅದಕ್ಕೆ ಹೇಳಿದ್ರಲ್ಲ ಪ್ರಾರಂಭದೊಳಗೆ ಬಸವಣ್ಣವರು ಏನಂತಂದ್ರೆ, ಭಕ್ತನಾಗಬೇಕು ಸಕಲ ಪ್ರಪಂಚವ ಮರೆತು. ಎಲ್ಲ ಮರಿಬೇಕು. ಮರಿತೀರವ? ಮರ್ಯಾಕಾಗಂಗಿಲ್ಲ. ಒಂದಿಟ್ಟು ಗಂಡನ ಮರೀರಿ ಅಂದ್ಕೂಲ ಪೂರ ಮರ್ತೀರಿ. ಮತ್ತೆ ಮನೆಗೆ ಹೋಗಿ ಗಂಡಗೆ ಯಾರನ್ನ ಎತ್ತಿ ಕೇಳಿರಿ ಮತ್ತೆ ಹಿಂಗೆ ಸ್ವಾಮಿ ಹೇಳ್ಯಾನ ಅಂತೇಳಿ. ಮರಿದಂದ್ರೆ ಹೆಂಗೆ? ಸೋಮಟ್ಟ ಮರತ್. ಮತ್ತೆ ಇನ್ನು ಉಳಿದ ವಿಷಯವನ್ನು ನಾಳೆ ನೋಡೋಣ.